ಸ್ವಾಭಿಮಾನಿ ಗೆಳೆಯರ ಬಳಗ ನಮ್ದೇನು ಬೀದರ್ ತಂಡ ಇದೆ. ಇದು ಏನು ಮಾಡ್ತೇವೆ ನಾವೆಲ್ಲ ತಂಡ, ಎಲ್ಲ ಮಂದಿ, ಎಲ್ಲ ಹುಡುಗರೆಲ್ಲ ಕೂಡಿ ಕೂಡಿ ನಾವು ವನ್ಯ ಪ್ರಾಣಿಗಳಿಗೆ ಬೇಸ್ಗೆದಾಗ ಏನದ ಅಂದ್ರೆ ನೀರು ಸಿಗಲ್ಲ ರೀ ನಮ್ಮ ಸುತ್ತಮುತ್ತ ಫಾರೆಸ್ಟ್ನಾಗ ಎಲ್ಲೂ. ಹಾಗಾಗಿ ನಾವು ಕೃತಕವಾಗಿ ಒಂದು ಸಿಮೆಂಟ್ ತೊಟ್ಟಿಗಳು ನಿರ್ಮಾಣ ಮಾಡಿ ಮತ್ತು ಆ ತೊಟ್ಟಿಗಳು ನಿರ್ಮಾಣ ಮಾಡಿ ಅದ್ರೊಳಗೆ ನೀರು ಹಾಕುವಂಥ ಕೆಲಸ ಮಾಡ್ತೀವಿ ಅಂತ ಕೊಡಿ. ಅದು ಮಾಡಿದಾಗ ನಾವು ಸಾಕಷ್ಟು ಪ್ರಾಣಿಗಳು, ಕಾಡು ಪ್ರಾಣಿಗಳಾದಂಥ ಎಳ್ಳಿ ಆಗಿರ್ಬೋದು ಮತ್ತು ಕಾಡಂಗಿ, ನವಿಲು, ಮತ್ತೇನದ ಹದ್ದು, ಇಂಥ ಸಾಕಷ್ಟು ಪ್ರಾಣಿಗಳು ಬಂದು ನೀರು ಕುಡಿದು ಹೋಗುವಂಥ ಒಂದು ವಿಡಿಯೋ ಫುಟೇಜ್ನು ನಮ್ಮ ಮೊಬೈಲಲ್ಲಿ ನಾವು ರೆಕಾರ್ಡ್ ಮಾಡ್ಕೊಂಡಿದ್ದೆವು. ಮತ್ತು ನಾವು ಇದು ಈ ಒಂದು ಕೆಲಸ ಏನದ ಅಂದ್ರೆ 4 ವರ್ಷದಿಂದ ಮಾಡ್ಲತ್ತಿದ್ದೆವು. ನಮ್ಮದೊಂದು ಕೆಲಸವನ್ನು ನೋಡಿ ರಾಜ್ಯಾದ್ಯಂತ ಬೇರೆ ಬೇರೆ ಕಡೆ ಮೈಸೂರು ಆಗಿರ್ಬೋದು ಮತ್ತು ಬೆಳಗಾವಿ ಆಗಿರ್ಬೋದು ಅಂಥದ್ದಲ್ಲಿ ಕೂಡ ಮಾಡ್ತಾ ಇದ್ದಾರೆ. ನಾವೊಂದು ನಿಮ್ಮ ಒಂದು ಮಾಧ್ಯಮದ ಮೂಲಕ ನಾ ಕೇಳ್ಕೊಳ್ಳೋದು ಇಷ್ಟೇ, ಈ ಒಂದು ಬ್ಯಾಸ್ಗೆ ಬಂತಂದ್ರೆ 40ರ ಮೇಲೆ ನಮ್ಮದು ಭಾಗದಾಗ ಭಾಳಷ್ಟು ಸೆಕೆ ಇರ್ತದೆ. ಆ ಟೈಮಿಗೆ ಮನುಷ್ಯರಿಗೆ ನೀರು ಕುಡ್ಲಿಕ್ಕೆ ಸಾಕಷ್ಟು ತೊಂದರೆಗಳಾಗ್ತಾವೆ ಅನುಕೂಲ ಇರಲಾರ್ದವ್ರಿಗೆ. ಅಂಥ ಟೈಮ್ನಾಗ ವನ್ಯ ಪ್ರಾಣಿಗಳಿಗೆ ಮತ್ತು ಮೂಕ ಪ್ರಾಣಿಗಳಿಗೆ ನೀರು ಇರಲಾರ್ದೆ ಸಾಯುವಂಥ ಒಂದು ಸಾಕಷ್ಟು ಉದಾಹರಣೆಗಳು ನಮ್ಮ ಎದುರಿವೆ. ಮತ್ತು ನೀರಿಗಾಗಿ ಅವು ಕಾಡಿನಿಂದ ಏನದ ನಾಡಿಗೆ ಬಂದು ಮನುಷ್ಯರಿಗೂ ಡಿಸ್ಟರ್ಬ್ ಮಾಡಿದ ಸಾಕಷ್ಟು ಉದಾಹರಣೆಗಳು. ಹಾಗಾಗಿ ನಾವೇನು ಮಾಡಬೇಕು, ಬ್ಯಾಸ್ಗೆ ಮುಗಿದು ಮಳೆಗಾಲ ಬರೋಸ್ತಾನೆ ಏನದ ಅಂದ್ರೆ ವನ್ಯ ಪ್ರಾಣಿಗಳಿಗೆ ನೀರು ಕುಡಿಸುವಂಥ ಕೆಲಸ ಮಾಡಬೇಕು. ಈ ಒಂದು ನಮ್ಮ ಸ್ವಾಭಿಮಾನಿ ಗೆಳೆಯರ ತಂಡ ಪ್ರತಿ ವರ್ಷ ಮಾಡ್ತಾ ಇದೆ. ಇದೇ ರೀತಿ ಮುಂದೆ ಮಾಡ್ಬೇಕಂತ ಹೇಳಿ ಎಲ್ಲ ಪ್ರೇಕ್ಷಕರಲ್ಲಿ ಕೇಳ್ತೇವೆ ಸರ್. ನಮ್ಮದು ಸ್ವಾಭಿಮಾನಿ ಗೆಳೆಯರ ಮತ್ತು ವನ್ಯ ಪ್ರಾಣಿಗಳಿಗೆ ನೀರು ಇಡುವ ಜೊತೆ ಜೊತೆಗೆ ನಾವೆಲ್ಲ ಈಗ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಕೂಡ ನಾವು ಏನದ ಅಂದ್ರೆ ಪಕ್ಷಿಗಳಿಗೆ ಮತ್ತು ಸಣ್ಣ ಸಣ್ಣ ಪ್ರಾಣಿಗಳಿಗೆ ಕೂಡ ನಾವು ನೀರು ಇಡುವಂಥ ಕೆಲಸ ನಾವು ಮಾಡ್ತಾ ಇದ್ದೆವು. ಯಾವ ರೀತಿ ಅಂದರೆ ನಾವು ಗಡಿಗೆದೇನು ಮುಚ್ಚಳಗಳು ಸಿಗ್ತಾವೆ, ಅದನ್ನು ತಗೊಂಡು ನಮಗೆ ಕಾಂಪೌಂಡ್ ಮೇಲೆ ಅಥವಾ ನಮ್ಮ ಛತ್ತಿನ ಮೇಲೆ ಮತ್ತೇನದಂದ್ರೆ ಯಾವ ನಮ್ಮದು ಗಿಡಗಳಿಗೆಲ್ಲ ಜೊಗ್ಯಾಕಿ ಪ್ರತಿದಿನ ನಾವು ನೀರು ತುಂಬಿದ್ರೆ ಅಲ್ಲಿ ಬರುವ ಹಕ್ಕಿಗಳು ಮತ್ತೇನದ ಅಂದ್ರೆ ಸಣ್ಣ ಸಣ್ಣ ಪ್ರಾಣಿಗಳಲ್ಲಿ ನೀರು ಕುಡಿದು ಅವು ಕೂಡ ದಾಹ ನೀಗಿಸ್ಕೋತಾವೆ. ಹಾಗಾಗಿ ಎಲ್ಲ ಸಾರ್ವಜನಿಕರು, ಈ ನಗರವಾಸಿಗಳಾಗಿರ್ಬೋದು, ಹಳ್ಳಿಗಳಲ್ಲಿ ಇರುವ ಜನಗಳಾಗಿರ್ಬೋದು, ಎಲ್ಲರೂ ಕೂಡ ಏನದಂದ್ರೆ ತಮ್ಮ ತಮ್ಮ ನಿತ್ಯ ಜೀವನದ ಜೊತೆಗೆ ಈ ಒಂದು ನೀರು ಪಾಟ್ನಾಗ ನೀರಿಕ್ಕಿ ಒಂದು ಸಣ್ಣ ಸಣ್ಣ ಹಕ್ಕಿಗಳಿಗೆ ಮತ್ತು ಪ್ರಾಣಿಗಳಿಗೆ ನೀರು ಕುಡಿಸುವಂಥ ಕೆಲಸ ಮಾಡ್ಬೇಕಂತ ಹೇಳಿ ನಾ ಕಳಕಳಿ ವಿನಂತಿ ಮಾಡ್ತೇನೆ ಸರ್.
ಹೆಸರು?
ನನ್ನ ಹೆಸರು ಚಂದ್ರಶೇಖರ್ ಪಡಶೆಟ್ಟಿ ಅಂತ, ಸ್ವಾಭಿಮಾನಿ ಗೆಳೆಯರ ಬಳಗ ಜಿಲ್ಲಾಧ್ಯಕ್ಷ ಕೆಲಸ ಮಾಡ್ತೀನಿ ಸರ್. ಧನ್ಯವಾದ.